Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ಒಂದು ವ್ಲಾಗಲ್ಲಿ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಅಮ್ಮನ ದರ್ಶನವನ್ನು ಪಡಿತಾ ಇದ್ದೀವಿ. ಹಾಗೆಯೇ ಎಷ್ಟೋ ಜನ ಗೊತ್ತಿರಲ್ಲ ಬಸ್ ರೂಟ್ ಯಾವುದು, ಬಸ್ ನಂಬರ್ ಏನು ಅಂತ. ಹಾಗೆ ಸಿಟಿ ಬಸ್ ಸ್ಟ್ಯಾಂಡಿಂದ ಇನ್ನೊಂದು ರೂಟ್ ಹತ್ರ ಆಗುವಂತಹ ನಿಯರೆಸ್ಟ್ ಸಬರಿಂದ ಯಾವ ಪ್ಲೇಸು ಅಂತ ಹೇಳ್ತೀನಿ. ಸೊ ವಿಡಿಯೋ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡಿಬಿಡಿ ಅಂತ ಹೇಳ್ತಾ, ನನ್ನ ಒಂದು ಎಜುಕೇಷನ್ ಎಲ್ಲ ಕಂಪ್ಲೀಟ್ ಮಾಡಿದ್ದು ಮೈಸೂರಲ್ಲೇ, ಇಂಟರ್ನ್ಶಿಪ್ ಎಲ್ಲ ಕಂಪ್ಲೀಟ್ ಮಾಡಿದ್ದು ಮೈಸೂರಲ್ಲೇ. ಹಾಗೆಯೇ ಒಂದು 3ರಿಂದ 4 ವರ್ಷ ನಾನು ಮೈಸೂರಲ್ಲೇ ಇದ್ದೆ. ನಾನು ಈಗಲೂ ಅಷ್ಟೇ, ನಾನು ಆಫ್ಟರ್ ಮ್ಯಾರೇಜ್ ಬ್ಯಾಂಗ್ಳೂರಲ್ಲಿ ಇದ್ರೂ ಸಹ ನನಗೆ ತುಂಬ ಪ್ಲೇಸಸ್ ಮೆಮೊರೇಬಲ್ ಅಂದರೆ ನಾನು ಮೈಸೂರೇ ಅಂತಲೇ ಹೇಳ್ಬೋದು. ನೀವೇನಾದರೂ ಫ್ಯಾಮಿಲಿ ಟ್ರಿಪ್ಗೆ ಏನಾದರೂ ಒನ್ ಡೇ ಏನಾದರೂ ಪ್ಲ್ಯಾನ್ ಮಾಡಿದರೆ ಫ್ಯಾಮಿಲಿ ಎಲ್ಲ ನೀವು ಮೈಸೂರು ವಿಸಿಟ್ ಮಾಡಿ. ಚಾಮುಂಡಿ ಬೆಟ್ಟಕ್ಕೆ ಹೋಗಬೇಕು ಅಂತ ಅಂದರೆ ಸಬರಿಂದ ಸ್ಟ್ರೈಟ್ ರೋಡ್ ಬರಬೇಕು, ಒಂದು 5 ಮಿನಿಟ್ಸ್ ಆಗುತ್ತೆ. ಆರ್ಗೇಟ್ ಅಂತ ಇರುತ್ತೆ. ಸೊ ಆರ್ಗೇಟಿಂದ ಲೆಫ್ಟ್ ಸೈಡಲ್ಲಿ ಇಲ್ಲಿ ಗ್ಲಾಸ್ ಹೌಸ್ ಅಂತ ಇದೆ ನೋಡಿ. ಇಲ್ಲಿ ಫ್ಲವರ್ ಶೋ ಎಲ್ಲ ನಡೆಯುತ್ತೆ ದಸರಾ ಟೈಮಲ್ಲಿ. ಈ ಒಂದು ರೋಡಲ್ಲಿ ಸಿಟಿ ಬಸ್ ಬರುತ್ತೆ, ನೀವು ನೋಡ್ತಾ ಇರ್ಬೋದು. ಈ ಒಂದು ಗ್ಲಾಸ್ ಹೌಸ್ ಸ್ವಲ್ಪ ಒಂದೆರಡು ನಿಮಿಷ ವಾಕಬಲ್ಲೇ. ಅಲ್ಲಿ ಬಸ್ ಸ್ಟಾಪ್ ಇದೆ. ಬಸ್ ನಂಬರ್ ಬಂದು 201 ಬಸ್ ನಂಬರ್. ಯಾವುದೇ ಒಂದು ಚಾಮುಂಡಿ ಬೆಟ್ಟಕ್ಕೆ ಹೋಗುವಂತಹ ಸಿಟಿ ಬಸ್ ಇಲ್ಲಿಂದನೇ ಹೋಗಬೇಕಾಗತ್ತೆ ನೋಡಿ. ಈ ಒಂದು 201 ಚಾಮುಂಡಿ ಬೆಟ್ಟಕ್ಕೆ ಹೋಗುವಂಥ ಬಸ್ ನಂಬರ್ ನೋಡಿ. ಮುಂದೆ ಅಲ್ಲಿ ಸ್ಟಾಪ್ ಕೊಡುತ್ತೆ. ಏನಾದರೂ ನಿಮ್ಗೆ ಆರ್ಗೇಟ್ ಬರೋಕ್ಕೂ ಸ್ವಲ್ಪ ಕಷ್ಟ ಅಂತ ಅನಿಸಿದ್ರೆ ನೀವು ಡೈರೆಕ್ಟಾಗಿ ಸಿಟಿ ಬಸ್ ಸ್ಟ್ಯಾಂಡ್ಗೆ ಹೋಗಿ ಸಿಟಿ ಬಸ್ ಸ್ಟ್ಯಾಂಡಿಂದ ಬರ್ಬೋದು. ಬಸ್ಸಲ್ಲಿ ನಮಗೆ ಟ್ರಾವೆಲ್ ಮಾಡೋಕ್ಕಾಗಲ್ಲ ಅಂತಂದರೆ ನೀವು ಓನ್ ವೆಹಿಕಲ್ನಾದರೂ ಚೂಸ್ ಮಾಡ್ಬೋದು, ಅಥವಾ ನೀವು ಕ್ಯಾಬ್ ಅಥವಾ ಓಲೋ ಊಬರ್ನಾದ್ರು ಬುಕ್ ಮಾಡ್ಕೊಂಡು ಬರ್ಬೋದು. ಹಾಗೆ ಅಮ್ಮನ ದರ್ಶನದ ಟೈಮಿಂಗ್ಸ್ ಬಂದು ಬೆಳಗ್ಗೆ 7:30ರಿಂದ 2 ಗಂಟೆ ಗಂಟೆ ಇರುತ್ತೆ ಮಧ್ಯಾಹ್ನ. ಹಾಗೆ ಈವ್ನಿಂಗ್ ಬಂದರು 3:30 to 6 ಇರುತ್ತೆ. ನೈಟ್ ಬಂದು 7:30 to 9 o'clock ಗಂಟೆ ಇರುತ್ತೆ. ಇನ್ನು ಅಭಿಷೇಕ ಟೈಮಲ್ಲಿ ಅಂದರೆ ಬೆಳಗ್ಗೆ 6 ಗಂಟೆಯಿಂದ 7:30 ಗಂಟೆ ಸೊ ನಿಮಗೆ ದರ್ಶನ ಸಿಗಲ್ಲ. ಸೊ ವಿಶೇಷ ಡೇನಲ್ಲಿ ಅಮಾವಾಸ್ಯೆ ಹುಣ್ಣಿಮೆ ಆಗಿರ್ಬೋದು ಫುಲ್ ರಶ್ ಇರುತ್ತೆ. ಸೊ ಆವಾಗ ಈ ಒಂದು ಟೈಮ್ ಟೇಬಲ್ ಏನಿರುತ್ತೆ ಚೇಂಜ್ ಇರುತ್ತೆ. ಇವಾಗ ನಾವು ಟೆಂಪಲ್ ಹತ್ರ ಬಂದ್ವಿ ನೋಡಿ. ಫಾಗ್ ನೋಡಿ. ಈಗ ಟೈಮಿಂಗ್ಸ್ ಬಂದು 6:30 ಇರಬೇಕು ನೋಡಿ. ಶಾಪ್ ಎಲ್ಲ ಇನ್ನೂ ಕ್ಲೋಸ್ ಇದೆ. ನೀವು ಬೆಳಗ್ಗೆನೇ ಬಂದುಬಿಟ್ರೆ ಅಷ್ಟು ರಶ್ ಇರಲ್ಲ ನೋಡಿ, ಅಷ್ಟೇನು ರಶ್ ಇಲ್ಲ. ಸೊ ಬನ್ನಿ ಹೋಗೋಣ ದೇವಸ್ಥಾನಕ್ಕೆ. ಬೆಳಗ್ಗೆನೇ ಎಷ್ಟು ಹಿಮ ನೋಡಿ, ಮಂಜು ನೋಡಿ. ಆ ಕಡೆ ಅಂತೂ ರೋಡೇ ಕಾಣಿಸ್ತಾ ಇಲ್ಲ. ಅಂದರೆ ಬೆಳಗ್ಗೆನೇ ಅಮ್ಮನ ದರ್ಶನ ಪಡೆಯೋದಕ್ಕೆ ಎಷ್ಟೋ ಜನ ಬಂದ್ಬಿಟ್ಟಿದ್ದಾರೆ. ನೀವು ನೋಡ್ತಾ ಇರ್ಬೋದು ಎಷ್ಟು ವೆಹಿಕಲ್ಸ್ ಎಲ್ಲ ಇದೆ. ತುಂಬ ರಶ್ ಇದೆ ಅನಿಸುತ್ತೆ ನೋಡಿ. ಫ್ಲವರ್ ಎಲ್ಲ ಎಷ್ಟು ಫ್ರೆಶ್ ಆಗಿದೆ. ಇವಾಗ ಪೂಜೆ ಸಾಮಾನು ತಗೊಂಡು ಬೇಗ ಬೇಗ ಅಮ್ಮನ ದರ್ಶನ ಪಡೆಯೋಣ ಬನ್ನಿ, ಇಲ್ಲ ಫುಲ್ ರಶ್ ಆಗಿಬಿಡ್ತಾರೆ.
ನಿಮಗೆ ಏನಾದರೂ ಫುಲ್ ರಶ್ ಇದ್ದರೆ ನೀವು 100 ರುಪೀಸ್ ಟಿಕೆಟು ಸಹ ಇದೆ, ಡೈರೆಕ್ಟಾಗಿ ಬಿಡ್ತಾರೆ. ಇಲ್ಲ 30 ರುಪೀಸ್ ಟಿಕೆಟು ಇದೆ. 30 ರುಪೀಸ್ ಟಿಕೆಟ್ ಬೇಕು ಅಂದರೆ ಟೆಂಪಲ್ ಬ್ಯಾಕ್ ಸೈಡಲ್ಲಿದೆ 30 ರುಪೀಸ್ ಟಿಕೆಟು. ಹಾಗೆ ಫ್ರೀಗಾಗಿ ಹೋಗ್ಬೋದು, ಯಾವುದೇ ಚಾರ್ಜಸ್ ಇಲ್ಲ. ಸ್ವಲ್ಪ ರಶ್ ಇರುತ್ತೆ ಅಷ್ಟೇ. ನೀವು ತುಪ್ಪದ ದೀಪ ಎಲ್ಲ ಹಚ್ಚೋರು ಹೊರಗಡೆನೇ ಆರತಿ ಮಾಡಿಬಿಟ್ಟು ಹಚ್ತಾರೆ, ಇಲ್ಲಿ ಬಂದು ಇಡ್ತಾರೆ. ಹಾಗೆ ಅಮ್ಮನ ಏನಾದರೂ ಹರಕೆ ಏನಾದರೂ ಇಟ್ಕೊಂಡಿದ್ದಾರೆ, ತೆಂಗಿನಕಾಯಿ ಎಲ್ಲ ಗಿಡಕಾಯಿ ಎಲ್ಲ ಹೊಡಿತಾರೆ ಇಲ್ಲಿ ಟೆಂಪಲ್ ಮುಂದೆ. ಸೊ ಬನ್ನಿ ಒಳಗಡೆ ಹೋಗೋಣ. ನಾನು ತಿಂಗಳಲ್ಲಿ 15 ದಿನಕ್ಕೊಂದ್ಸಲನಾದರೂ ವಿಸಿಟ್ ಮಾಡ್ತಾಯಿದ್ದೆ, chamundeshwari ಅಮ್ಮನ ದರ್ಶನನ ಪಡಿತಾ ಇದ್ದೆ. ನನಗೆ the most favourite ದೇವರು ಅಂತಂದರೆ chamundeshwari ಅಮ್ಮನೇ ಅಂತಲೇ ಹೇಳ್ಬೋದು. ಹಾಗೆ ನಮಗೆ ಏನಾದರೂ ಕಷ್ಟ ಆಗಿದ್ದರೆ ಅಥವಾ ಮನೇಲಿ ಏನಾದರೂ ಸಣ್ಣ ಪುಟ್ಟ ತೊಂದರೆಗಳಾಗಿರ್ಬೋದು, ಅಥವಾ ನನಗೇನಾದರೂ ಮನಸ್ಸಿಗೆ ಬೇಜಾರಾಗಿದ್ದರೆ ಈ ಒಂದು ಟೆಂಪಲ್ಗೆ ಬರ್ತಾಯಿದ್ದೆ. ಟೆಂಪಲ್ ಬಂದು ಅಮ್ಮನ ಹತ್ರ ಏನೋ ಒಂದು ವೈಬ್ರೇಷನ್ ಇದೆ ಈ ಒಂದು ಟೆಂಪಲ್ಗೆ ಬಂದರೆ. ಸೊ ಮನಸ್ಸು ರಿಲ್ಯಾಕ್ಸ್ ಆಗುತ್ತೆ, ಮೈಂಡೆಲ್ಲ ರಿಫ್ರೆಶ್ ಆಗುತ್ತೆ. ನೀವು ಯಾವ ಒಂದು ಮೈಂಡ್ಸೆಟ್ಟಿಂದ ಬಂದಿರ್ತೀರೋ ಈ ಟೆಂಪಲ್ಗೆ, ಖಂಡಿತ ರಿಟರ್ನ್ ಹೋಗಬೇಕಾದ್ರೆ ಅದೇ ಮೈಂಡ್ಸೆಟ್ ಅಂತೂ ಇರಲ್ಲ, ಸ್ವಲ್ಪ ಚೇಂಜಸ್ ಇರುತ್ತೆ. ನನ್ನ ಮಾತಿನಲ್ಲಿ ನಂಬಿಕೆ ಬರ್ತಿಲ್ಲ ಅಂತಂದರೆ ನೀವು ಒಂದ್ಸಲ ಅಮ್ಮನ ದರ್ಶನ ಪಡೀರಿ, ಭೇಟಿಯಾಗಿ, ಆವಾಗ ನಿಮಗೆ ಗೊತ್ತಾಗುತ್ತೆ ರಿಸಲ್ಟ್ ಏನು ಅಂತ. ತುಂಬ ಶಕ್ತಿ ದೇವತೆ ಅಂತಲೇ ಹೇಳ್ಬೋದು chamundeshwari ಅಮ್ಮನ. ಸೊ ದರ್ಶನ ಎಲ್ಲ ಚೆನ್ನಾಗಾಯಿತು. ಅದಕ್ಕೆ ಹೇಳೋದು ಬೆಳಿಗ್ಗೆ ಬೇಗ ಬಂದ್ರೇ ಒಳ್ಳೆ ದರ್ಶನ ಪಡಿಬೋದು. ಹಾಗೆ ನಿಮ್ಗೆ ಏನಾದರೂ ದೃಷ್ಟಿ ಏನಾದರೂ ಆಗಿದ್ದರೆ ಈ ಥರ ವೆರೈಟಿ ದಾರಗಳಿದೆ ಇಲ್ಲಿ, ಬರೀ 10 ರುಪೀಸ್ ಅಷ್ಟೇ, ನೀವು ಬೈ ಮಾಡ್ಬೋದು. ಹಾಗೆ ಟಿಕೆಟ್ ಕೌಂಟರ್ ದೇವಸ್ಥಾನದ ಆಪೋಸಿಟೇ ಇದೆ ಟಿಕೆಟ್ ಕೌಂಟರ್. ಪ್ರಸಾದ ಕೂಡ ಇಲ್ಲೇ ಸಿಗುತ್ತೆ. ಒಳಗಡೆನೂ ಸಹ ಲಡ್ಡು ಸಹ ಸಿಗುತ್ತೆ. ನಾನು ಅದನ್ನು ವೀಡಿಯೋ ಕ್ಯಾಪ್ಚರ್ ಮಾಡಲಿಲ್ಲ. ಹಾಗೆ ಇದು 100 ರುಪೀಸ್ ಟಿಕೆಟು ಈ ಸೈಡು. ಟೆಂಪಲ್ ಬ್ಯಾಕ್ ಸೈಡ್ ಬಂದರೂ 30 ರುಪೀಸ್ ಟಿಕೆಟ್ ಅದು. ನೋಡಿ ಇವಾಗೆಲ್ಲ ಶಾಪೆಲ್ಲ ಓಪನ್ ಆಗಿದೆ. ಇವಾಗ ಅಂದರೆ 8 o'clock ಮೇಲೆಲ್ಲ ಸ್ವಲ್ಪ ರಶ್ ಇರುತ್ತೆ. ಮಧ್ಯಾಹ್ನ ಅಂತೂ ಕಾಲೇ ಇಡೋಕ್ಕಾಗಲ್ಲ, ಅಷ್ಟು ರಶ್ ಇರುತ್ತೆ. ನಾವು ಬಂದಿದ್ದು ಫ್ರೈಡೇ ಬಂದಿದ್ದು ನಾವು. ದರ್ಶನ ಎಲ್ಲ ಆದಮೇಲೆ ನಿಮಗೆ ಪ್ರಸಾದ ಕೂಡ ಸಿಗುತ್ತೆ chamundeshwari ಟೆಂಪಲಲ್ಲೇ. ಸೊ ಟೆಂಪಲ್ ಮುಂದೆ 1-2 ನಿಮಿಷ ವಾಕಬಲ್ಲೇ ನೋಡಿ. ಪ್ರಸಾದ ಟೈಮಿಂಗ್ಸ್ ಕೂಡ ಇಲ್ಲೇ ಇದೆ. ಬೆಳಗ್ಗೆ 7:30ರಿಂದ 10 ಗಂಟೆ ಗಂಟ ಇದೆ. ಹಾಗೆ ಮಧ್ಯಾಹ್ನ 12 ಗಂಟೆಯಿಂದ 3:30 ಗಂಟೆ ಇದೆ. ನಿಮಗೇನಾದರೂ ಪ್ರಸಾದಕ್ಕೆ ಭಕ್ತಾದಿಗಳು ಏನಾದರೂ ದುಡ್ಡು ಕೊಡಬೇಕು ಅಂತಂದರೆ ಒಂದು 15,000 ಕೊಟ್ಟರೆ ನಿಮಗೆ ಇಲ್ಲಿ ಆ ಒಂದು ಡೇ ಏನಿದೆ ನಿಮ್ಮ ಹೆಸರಲ್ಲಿ ಅನ್ನ ಸಂತರ್ಪಣೆ ಮಾಡ್ತಾರೆ.
ನಾವು ಬಂದಿದ್ದು ಫ್ರೈಡೇ, ಸೊ ವಾಂಗಿಬಾತು ಮತ್ತು ಪೊಂಗಲ್ ಮಾಡಿದ್ದಾರೆ. ಇವಾಗ ದರ್ಶನ ಎಲ್ಲ ಆಯಿತು, ಹಾಗೆ ಪ್ರಸಾದ ಕೂಡ ಸಿಕ್ತು. ಈಗ ಮತ್ತೆ ರಿಟರ್ನ್ ಬ್ಯಾಕ್ ಟು ಮೈಸೂರಿಗೆ ಹೋಗಬೇಕು. ಶಾಪಿಂಗ್ ಏನಾದರೂ ನೀವು ಮಾಡಬೇಕು ಅಂದರೆ ಆಫ್ಟರ್ 10 o'clock ಬೇಕು ಅಥವಾ 9:30 ಮೇಲೆ ಮಾಡ್ಬೋದು. ನಾವು ಬಂದಿದ್ದು ಬೆಳಗ್ಗೆ ಮಾರ್ನಿಂಗೇ ಬಂದಿದ್ವಿ. ಸೊ ಇನ್ನೂ ಶಾಪೆಲ್ಲ ಓಪನ್ ಆಗಿರಲಿಲ್ಲ ಕೆಲವೊಂದು ಶಾಪ್ಗಳು. ನಿಮಗೆ ಬೇಕು ಅಂತ ಅಂದರೆ ಹೇಳಿ, ನೆಕ್ಸ್ಟ್ ವ್ಲಾಗಲ್ಲಿ ನಾನು ಶಾಪಿಂಗ್ದು ವೀಡಿಯೋಗಳೆಲ್ಲ ಹಾಕ್ತೀನಿ. ಇವತ್ತಿನ ಒಂದು ವಿಡಿಯೋ ಹೇಗನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಒಂದು ವಿಡಿಯೋನ ಹೇಗನ್ನಿಸ್ತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತಷ್ಟು ವಿಚಾರಗಳನ್ನು ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇವತ್ತಿನ ಒಂದು ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ.